Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು Model Question paper ನ್ನು ಬಿಡಿಸೋಣ. ವಿದ್ಯಾರ್ಥಿಗಳಿಗೆ ಸರಣಿಯಾಗಿ ನಾವು 1 ಮತ್ತು 2 ಅಂಕದ ಪ್ರಶ್ನೋತ್ತರಗಳಿಗೆ ನೋಡಿದ್ದೀವಿ. Model Question paper 2ನಲ್ಲಿ 1 ಮತ್ತು 2 ಅಂಕದ ಪ್ರಶ್ನೆಗಳಿಗೆ ನೋಡಿದ್ದೀವಲ್ಲ, ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು ಇದೇ ಮಾದರಿ ಪ್ರಶ್ನೆ ಪತ್ರಿಕೆ 2ರ 3 ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಓಕೆ ವಿದ್ಯಾರ್ಥಿಗಳಾಗಾದರೆ ಬನ್ನಿ. ಓಕೆ ಸ್ಟೂಡೆಂಟ್, ನೋಡ್ಬೋದು ಇಲ್ಲಿ ನಾಲ್ಕನೇ ಮೇನ್ ಕ್ವಶನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಿದೆ. 9 ಪ್ರಶ್ನೆಗಳಿರ್ತವೆ, 3 ಅಂಕಕ್ಕೆ, ಒಟ್ಟು 27 ಅಂಕದ ಪ್ರಶ್ನೆಗಳು ಇರ್ತವೆ ವಿದ್ಯಾರ್ಥಿಗಳು. ಓಕೆ, ಈಗ ಮೊದಲನೇ ಕ್ವಶನ್ ನೀವು ನೋಡ್ತಾರೆ ಇಲ್ಲಿ 25th question ನೋಡಿದ್ರೆ √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ವೆರಿ ಇಂಪಾರ್ಟೆಂಟ್ ಕ್ವಶನು, ಇದು ಕಂಪಲ್ಸರಿ ಕೇಳ್ತಾರೆ ಎಕ್ಸಾಮ್ನಲ್ಲಿ, ಇದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಈ √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಎಲ್ಲಕ್ಕೆ ಏನು ಮಾಡಬೇಕು, ಇಲ್ಲಿ ಪರಿಹಾರದಲ್ಲಿ ಬರ್ಕೊಳ್ಳೋಣ. ಏನಂತ ನಿಮಗೆ ಆಲ್ರೆಡಿ ಗೊತ್ತಿದೆಯಲ್ಲ, ಹೇಳಿದ್ದೀವಿ ಕ್ಲಾಸ್ನಲ್ಲಿ ಸಾಕಷ್ಟು ಬಾರಿ. √3 ಒಂದು ಏನಾಗಿರಲಿ, ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರ್ಕೊಳ್ಳೋಣ. ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿ ಇರ್ತದೆ, ಎ ಬೈ ಬಿ ಅಥವಾ ಪಿ ಬೈ ಕ್ಯೂ ರೂಪ ಅಂತಲೇ ಬರ್ಕೊಳ್ಳಿ. √3 is equal to a by b ಅಂತ ಬರ್ತೀನಿ. ಎ ಮತ್ತು ಬಿಗಳೇನಾಗಿರ್ತವೆ, ಸಹ ವಿಭಾಜ್ಯಗಳಾಗಿರ್ತವೆ ಅಂತ ಬರೀರಿ, ಅಥವಾ a comma b belongs to Z, b is not equal to 0 ಅಂತಲೇ ಬರ್ಕೊಳ್ಬೋದು ನೀವು. ಓಕೆ, ಇಲ್ಲಿ ಓರೆ ಗುಣಾಕಾರ ಮಾಡಿದ್ವಿ, √3 into b is equal to a ಆಯಿತು. ಈಗೇನು ಮಾಡೋಣ, ಎರಡೂ ಕಡೆ ವರ್ಗಗೊಳಿಸಿ ಅಂತ ಹೇಳಿದ್ದೀವಿ. ಎರಡೂ ಕಡೆ ವರ್ಗಗೊಳಿಸಿದ್ರೆ ಏನಾಗ್ತದೆ ನೋಡಿ, √3 into b whole square is equal to a square ಅಂತ ಬರ್ತೀನಿ. ಈ ಸ್ಕ್ವೇರ್ ಮತ್ತು ರೂಟ್ಸ್ ಕ್ಯಾನ್ಸಲ್ ಆದರೆ ಏನಾಗುತ್ತೆ ಉಳಿತು ವಿದ್ಯಾರ್ಥಿಗಳಲ್ಲಿ, 3 ಬಿಗೆ ಸ್ಕ್ವೇರ್ ಮಾಡಿದ್ರೆ ಬಿ ಸ್ಕ್ವೇರ್ ಇರುತ್ತೆ, is equal to a square. ಇದು ಸಮೀಕರಣ 1 ಅಂತ ಹೇಳೋಣ. ಓಕೆ, ಇಲ್ಲಿ ಅರ್ಥ ಏನು, ಇಲ್ಲಿ ಏನಂತ ಬರಿಬೇಕು ನೀವು ಒಂದು ಸ್ಟೆಪ್ ಅಂದರೆ, 3 ಇದು ಎ ಸ್ಕ್ವೇರನ್ನು ಭಾಗಿಸುತ್ತದೆ, ಅದರಿಂದ 3 ಎ ಅನ್ನು ಭಾಗಿಸುತ್ತದೆ ಅನ್ನುವಂಥದ್ದು ಬರಿಬೇಕು. ಅಂದರೆ ಏನು, ಅಭಾಗಲಬ್ಧ ಸಂಖ್ಯೆ ಅಂದರೆ ಸಾಧಿಸಬೇಕಾದ್ರೆ √3 ಒಳಗಡೆ, ಈ ರೂಟ್ ಒಳಗಡೆ ಇರುವಂಥ ಸಂಖ್ಯೆ ಯಾವ್ದು ಹೇಳಿ, 3 ಅದಲ್ಲ, ಈ 3 ಎ ಮತ್ತು ಬಿ ಎರಡೂ ಸಂಖ್ಯೆಗಳಿಗೆ ಭಾಗಿಸುತ್ತದೆ ಅಂತ ಬರ್ಕೋಬೇಕು. ಎ ಮತ್ತು ಬಿಗಳಿಗೆ ಭಾಗಿಸುತ್ತಂತೆ ಸಾಧಿಸಿದರೆ ನಾವು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ ಅಂತಲೇ ಅರ್ಥ ಆಗ್ತದೆ. ಓಕೆ, ಹಾಗಾಗಿ ಏನು ಮಾಡೋಣ, ಇಲ್ಲಿ ಬರೆಯೋಣ, 3 ಎ ಸ್ಕ್ವೇರನ್ನು ಭಾಗಿಸುತ್ತದೆ, ಹಾಗೆ 3 ಎ ಅನ್ನು ಭಾಗಿಸುತ್ತದೆ. ಈಗ ನಾವೇನು ಮಾಡೋಣ, ಎ ಈಕ್ವಲ್ ಟು 3c ಆಗಿರಲಿ ಅಂತ ಬರ್ಕೊಳ್ರಿ. ಈಗ 3c A value ಏನು ಮಾಡೋಣ, ಸಮೀಕರಣ 1ರಲ್ಲಿ ತುಂಬೋಣ. 3 b square equal to a square ಅದಲ್ಲ, ಆ 3 ಬಿ ಸ್ಕ್ವೇರ್ ಆಗಿ ಬರೋದು. ಎ ವ್ಯಾಲ್ಯೂ ಏನು ಬರ್ತೀವಿ, 3c ತೊಗೊಂಡಿದ್ದನ್ನು 3c bracket square ಬರೀರಿ. 3 ಬಿ ಸ್ಕ್ವೇರ್ ಈಕ್ವಲ್ ಟು ಇವ್ರು ವರ್ಗ ಮಾಡಿದ್ರೆ 3 ವರ್ಗ 9 ಸಿ ಸ್ಕ್ವೇರ್ ಆಯ್ತದೆ. ಇಲ್ಲಿ 3 ಮತ್ತು 3 ಮೂರಲೆ 9 ಅಂದರೆ ಏನು ಉಳಿತದೆ, b square equal to 3c square ಆಗ್ತದೆ. ಓಕೆ, ಇಲ್ಲಿ ಏನು ಬರಬೇಕು ಉಲ್ಟಾ ನೀವು 3 ಬಿ ಸ್ಕ್ವೇರನ್ನು ಭಾಗಿಸುತ್ತೆ ಅಂತ ಬರ್ಕೋಬೇಕು. ಇಲ್ಲಿ 3 ಏನು ಮಾಡ್ತದೆ ಹೇಳಿ, ಬಿ ಸ್ಕ್ವೇರನ್ನು ಭಾಗಿಸುತ್ತದೆ, ಹಾಗೆ 3 ಬಿ ಅನ್ನು ಭಾಗಿಸುತ್ತದೆ. ಅಂದರೆ ಎ ಮತ್ತು ಬಿ ಎರಡೂ ಸಂಖ್ಯೆಗಳಿಗೆ ಎ ಯಾವುದು 3ನ್ನು ಭಾಗಿಸುತ್ತದೆ ಅನ್ನುವಂಥದ್ದನ್ನು ಬರಿಬೇಕು. ಆದ್ದರಿಂದ ಏನಂತ ಬರಿಬೇಕು ನೋಡಿ ಇಲ್ಲಿ, ಅದರಿಂದ 3 ಎ ಮತ್ತು ಬಿಗಳ ಸಾಮಾನ್ಯ ಅಪವರ್ತನವಾಗಿದೆ. ಆದರೆ ಇವೆರಡು ಏನು ಸಹ ವಿಭಾಜ್ಯಗಳಂತ ಮೊದಲು ಹೇಳಿದ್ದೇವಲ್ಲ, ಆದರೆ ಏನಾಗಿದೆ, ಇನ್ನೊಂದು ಅಪವರ್ತನ ಸಿಗ್ತಲ್ಲ, ಯಾವುದು 3. ಈ 3 ಏನಿದೆಲ್ಲ ಎ ಮತ್ತು ಬಿಗಳಿಗೆ ಸಾಮಾನ್ಯ ಅಪವರ್ತನ ಆಗಿದೆ. ಆದ್ದರಿಂದ ಎ ಮತ್ತು ಬಿಗಳು ಸಹ ವಿಭಾಜ್ಯಗಳಲ್ಲ ಅಂತ ಬರೆದು, ಆದ್ದರಿಂದ ನಾವು ಫಸ್ಟ್ ಏನು ಊಹೆ ಮಾಡಿದ್ವಲ್ಲ, ಆ ಊಹೆ ಆಗಿದೆ, ನಮ್ಮ ಊಹೆ ತಪ್ಪಾಗಿದೆ ಅಂತ ಬರೀರಿ. ಆದ್ದರಿಂದ √3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರೀಬೇಕು. ಅಷ್ಟು ವಿದ್ಯಾರ್ಥಿಗಳು ಇಷ್ಟು ಸ್ಟೆಪ್ಗಳಿದ್ದಾವೆ, ಇದನ್ನು ಬರೆದುಕೊಳ್ರಿ, ಹೆಚ್ಚು ಪ್ರಾಕ್ಟೀಸ್ ಮಾಡಿರಿ. ಇದು ಕಂಪಲ್ಸರಿ 3 ಅಂಕಕ್ಕೆ ಪ್ರಶ್ನೆ ಕೇಳ್ತಾರೆ ನೋಡಿ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ. ಓಕೆ, ಸರಿ, ಈಗ ನೆಕ್ಸ್ಟ್ ಕ್ವಶನ್ ಹೋಗೋಣ. 6 ನೋಡಿದ್ರೆ P of x equal to x square plus 7x plus 10 ಈ ವರ್ಗ ಬಹುಪದೋಕ್ತಿ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅನ್ನುವಂಥದ್ದು. ಇದು ಬಹುಪದೋಕ್ತಿಗಳ ಅಧ್ಯಾಯದಲ್ಲಿ ಕೇಳಿದ್ದಾರೆ. ಓಕೆ, ಇದು ಯಾವುದು ಶೂನ್ಯತೆಗಳು ಕಂಡುಹಿಡಿಬೇಕಾದ್ರೆ ನೀವು ಅಪವರ್ತನ ವಿಧಾನವನ್ನು ಬಳಸ್ಕೊಳ್ಳೋಣ. ಓಕೆ, ಸೊಲ್ಯೂಷನಲ್ಲಿ ಬರೀರಿ P of x equal to x square plus 7x plus 10. ಇಲ್ಲಿ ಅಪವರ್ತನ ವಿಧಾನದಲ್ಲಿ ಏನು ಮಾಡಬೇಕು? ಕೊನೆಯ ಸಂಖ್ಯೆ ಏನಿದೆ 10 ಇದೆಯಲ್ಲ, 10 ಏನು ಮಾಡಿದ್ರು ಎರಡು ಸಂಖ್ಯೆಗಳ ಅಪವರ್ತನವಾಗಿ ಅಪವರ್ತನ ಗುಣಲಬ್ಧ ಆಗಬೇಕು. 7 ಆ ಎರಡು ಸಂಖ್ಯೆಗಳನ್ನು ಕೂಡಿಸ್ರೆ ಅಥವಾ ಕಳೆದ್ರೆ ಬರಬೇಕು. ಅಂತ ಎರಡು ಸಂಖ್ಯೆ ಯಾವುದಂದರೆ 10ರ ಅಪವರ್ತನ 5 ಇಂಟು 2, 5 2 10 ಆಗ್ತದೆ. 5 ಮತ್ತು 2 ಕೂಡಿಸ್ರೆ ಎಷ್ಟಾಗ್ತದೆ ನೋಡಿರಿ, 7 ಆಗ್ತದೆ. ಅಂದರೆ ನಾವು ಅಪವರ್ತನ ಯಾವುದು 5 ಮತ್ತು 2 ತೆಗೆದುಕೊಳ್ಬೇಕು. ಓಕೆ, ಎಕ್ಸ್ ಸ್ಕ್ವೇರ್ ಹಾಗೆ ಬರೆಯೋಣ. 7 ಎಕ್ಸನ್ನು ಯಾವ ರೀತಿ ಬರೀಬೇಕಂದ್ರೆ ಪ್ಲಸ್ 5 ಎಕ್ಸ್ ಪ್ಲಸ್ 2 ಎಕ್ಸ್ ಅಂತ ಬರ್ಕೊಳ್ಳೋಣ. ಯಾಕಂದರೆ 5 2 10, 5 ಎಕ್ಸ್ ಮತ್ತು 2 ಎಕ್ಸ್ ಕೂಡಿಸಿದ್ರೆ 7 ಎಕ್ಸ್, ಇದು ಮಧ್ಯದ ಸಂಖ್ಯೆ ಬರಬೇಕು ನಾವು. ಓಕೆ, ಪ್ಲಸ್ 10 ಕೊನೆಯ ಸಂಖ್ಯೆ ಹಾಗೆ ಬರೀರಿ. ಈಗ ಇವೆರಡು ಸಂಖ್ಯೆಗಳಲ್ಲಿ ನೋಡಬೇಕು. ಇವೆರಡು ಸಂಖ್ಯೆಗಳಲ್ಲಿ ಸಾಮಾನ್ಯ ಅಪವರ್ತನ ಯಾವುದಿದೆ? ಎಕ್ಸ್ ಇದೆ, ಎಕ್ಸ್ ಬರ್ಕೊಳ್ರಿ. ಬ್ರ್ಯಾಕೆಟ್ನಲ್ಲಿ ಇಲ್ಲಿ 2 ಎಕ್ಸ್ ಇದಾವಲ್ಲ, ನೀವು 2 ಎಕ್ಸ್ನಲ್ಲಿ 1 ಎಕ್ಸನ್ನು ಬ್ರ್ಯಾಕೆಟ್ ಒಳಗಡೆ ಬರೀರಿ. ಪ್ಲಸ್ ಇಲ್ಲಿ 5 ಎಕ್ಸ್ ಇದೆಯಲ್ಲ, ಎಕ್ಸನ್ನು ಬ್ರ್ಯಾಕೆಟ್ ಹೊರಗಡೆ ಬರ್ಕೊಂಡಿದ್ದೀವಿ, ಹಾಗಾಗಿ ಏನು ಉಳಿತು ಇಲ್ಲಿ 5 ಉಳಿತಾ, ಇದನ್ನು ಬರ್ಕೊಳ್ರಿ. ಪ್ಲಸ್ ಇವು 2 ಎಕ್ಸ್ ಮತ್ತು 10ರಲ್ಲಿ ಏನಿದೆ ಸಾಮಾನ್ಯ? ಎಕ್ಸ್ ಅಂತೂ ಇಲ್ಲ ಎರಡು ಕಡೆ. ಹಾಗಾಗಿ ಏನು ಮಾಡಿ ಎರಡು ಅಪವರ್ತನ ಇದೆ ನೋಡಿ, ಎರಡರಲ್ಲಿ ಎರಡೂ ಬರ್ತದೆ, 10ರಲ್ಲಿ ಎರಡೂ ಬರ್ತದೆ. ಹಾಗಾಗಿ ಎರಡನ್ನು ನಾವು ಹೊರಗಡೆ ಬರ್ಕೊಂಡ್ರೆ ಇಲ್ಲಿ ಏನು ಉಳಿತು ನೋಡಿ, 2 ಎಕ್ಸ್ನಲ್ಲಿ 2 ಬ್ರ್ಯಾಕೆಟ್ ಹೊರಗಡೆ ಬರ್ತೀವಿ ಅಂದರೆ ಏನು ಉಳಿತು, ಒಳಗಡೆ ಎಕ್ಸ್ ಬರೀರಿ, ಪ್ಲಸ್ ಹಾಕ್ರಿ. 2 ಎಷ್ಟಲೇ 10, 2 5 10, ಹೌದಾ? ಈ ರೀತಿ ಎಕ್ಸ್ ಪ್ಲಸ್ 5 ಮತ್ತು ಎಕ್ಸ್ ಪ್ಲಸ್ 5 ಎರಡು ಸೇಮ್ ಬ್ರ್ಯಾಕೆಟ್ ಬಂತು, ಒಂದನ್ನು ಬರ್ಕೊಳ್ರಿ. ಇನ್ನೊಂದು ಉಳಿದಿದ್ದು ಎಕ್ಸ್ ಪ್ಲಸ್ 2 ಇನ್ನೊಂದು ಬ್ರ್ಯಾಕೆಟ್ನಲ್ಲಿ ಬರ್ಕೊಳ್ಳೋಣ. ಇವೆರಡು ಏನು ಮಾಡೋಣ, 0ಕ್ಕೆ ಸಮ ಮಾಡೋಣ. X plus 5 equal to 0 or x plus 2 equal to 0 ಈ ರೀತಿ ಬರೀರಿ. ಈಗ ಎಕ್ಸ್ನ ವ್ಯಾಲ್ಯೂ ಕಂಡುಹಿಡ್ರಿ. ಎಕ್ಸ್ ಪ್ಲಸ್ 5 ಬಲಭಾಗದಲ್ಲಿ ತೆಗೆದುಕೊಂಡ್ರೆ -5 ಆಯಿತು, ಅಥವಾ ಎಕ್ಸ್ ಈಕ್ವಲ್ ಟು ಪ್ಲಸ್ 2 ಇದ್ದಿದ್ದು -2 ಆಯಿತು. ಅಂದರೆ ಎಕ್ಸ್ನ ಬೆಲೆಗಳು ಬಂದಿವೆ, ಅಂದರೆ ಶೂನ್ಯತೆಗಳು -5 ಮತ್ತು -2 ಏನು ಶೂನ್ಯತೆಗಳದು. ಓಕೆ, ಈಗ ಇನ್ನೊಂದು ಹೇಳಿದ್ರೆ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಹೇಳಿದಾರಲ್ಲ, ಹಾಗಾಗಿ ತಾಳೆ ನೋಡಬೇಕಾಗಿದೆ. ಶೂನ್ಯತೆಗಳೇ ನೋಡೋ, ಅಲ್ಫಾ ಈಕ್ವಲ್ ಟು -5 ಅಂತ ಬರೆದಿದ್ದೀನಿ, ಬೀಟಾ -2 ಅಂತ ತೆಗೆದುಕೊಳ್ರಿ. ನಮಗೆ ಬೆಲೆ ಬರ್ಕೊಂಡು ಎ ಬೆಲೆ 1, ಬಿ ಬೆಲೆ 7, ಸಿ ಬೆಲೆ 10 ಅಂತ ಬರೆದಿದ್ದೀವಿ. ಮೊತ್ತ ಮಾಡಬೇಕಲ್ಲ, alpha plus beta equal to ಸೂತ್ರ ಏನಿದೆ ಮೈನಸ್ ಬಿ ಬೈ ಎ ಇದೆ, ಅದ್ರ ಪ್ರಕಾರ ಮಾಡೋಣ. ಅಲ್ಪ ಅಂದರೆ ಎಷ್ಟು? -5 -2 ಈಕ್ವಲ್ ಟು ಬಿ ಬೆಲೆ ಎಷ್ಟದ ನೋಡಿ, 7 ಇದೆ, ಮೈನಸ್ ಮೈನಸ್ ಬರೋದು 7, ಎ ವ್ಯಾಲ್ಯೂ 1 ಇದೆ, 7 ಬೈ 1 ಬರೆದಿದ್ದೀನಿ. ಎರಡು ಮೈನಸ್ ಇದ್ದಾಗ ಏನು ಮಾಡ್ಬೇಕು ನೀವು? ಕೂಡಿಸ್ಬೇಕು. -5 -2 -7 ಆಗ್ತದೆ. -7 ಬೈ 1 ಅಂದರೆ 7 ಆಗ್ತದೆ. ಎರಡು ಸಮ ಆದ್ವಲ್ಲ, ಅಂದರೆ ಏನು ಶೂನ್ಯತೆಗಳ ಮೊತ್ತ ಏನಾಯಿತು, ಸರಿ ಹೊಂದಿತ್ತು. ನೆಕ್ಸ್ಟ್ ಗುಣಲಬ್ಧ ನೋಡೋಣ. Alpha into beta equal to C by A ಅದ. ಎರಡು -5 ಇಂಟು -2 ಮಾಡಿರಿ. ಸಿ ಅಂದ್ರೆ ಬೆಲೆ ಎಷ್ಟದ? 10 ಅದ, 10 ಬೈ 1. ಎರಡು ಸಮ ಐತಲ್ಲ, LHS equal to RHS. ಈ ರೀತಿ ನಾವು ಏನು ಮಾಡಬೇಕು, ತಾಳೆ ನೋಡಬೇಕು, ಎರಡು ಸಮ ಬರಬೇಕು. ಓಕೆ, ಇದು ನೆಕ್ಸ್ಟ್ ಕ್ವಶನ್ ನೋಡೋಣ. ಈಗ 27 ನೋಡಿ, ಕೆಳಗಿನ ವರ್ಗೀಕೃತ ದತ್ತಾಂಶಗಳ ಬಹುಲಕವನ್ನು ಕಂಡುಹಿಡಿಯಿರಿ ಅಂತ. ಅದಕ್ಕೆ ಇನ್ನೊಂದು ಚಾಯ್ಸ್ ಕ್ವಶನ್ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಓಕೆ, ಇಲ್ಲಿ ಸಂಖ್ಯಾಶಾಸ್ತ್ರ ಅಧ್ಯಾಯದಲ್ಲಿ ಸರಾಸರಿ ಅಥವಾ ಬಹುಲಕ ಅಥವಾ ಮಧ್ಯಾಂಕ ಈ ಮೂರಲ್ಲಿ ಯಾವುದಾದ್ರೂ ಎರಡು ಇರ್ತವೆ, ಎರಡರಲ್ಲಿ ಒಂದು ಬರಿಬೇಕು ನೀವು, ಒಂದು ಚಾಯ್ಸ್ ಕೊಟ್ಟಿರ್ತಾನೆ. ಓಕೆ, ಇಲ್ಲಿ ವರ್ಗಾಂತರ ಕೊಟ್ಟಿದ್ದಾನೆ, ಆವೃತ್ತಿ ಕೊಟ್ಟಿದ್ದಾನೆ, ಇದನ್ನು ನೋಡ್ಕೊಡ್ರಿ. ಬಹುಲಕವನ್ನು ಕಂಡುಹಿಡಿಬೇಕಾದಂಥ ವಿಧಾನ ಏನು?
ಆವೃತ್ತಿ ಕೊಟ್ಟಿರೋಂಥ ಆವೃತ್ತಿಯಲ್ಲಿ ಅತಿ ಹೆಚ್ಚಿನ ಆವೃತ್ತಿ ಯಾವ್ದು ಇರ್ತದೆ ನೋಡಿ, 10 ಇದೆ ಅಲ್ವಾ. ಈ 10 ಇರುವಂಥ ಆವೃತ್ತಿಯನ್ನು ನೋಡಬೇಕು ನೀವು, ಗಮನಿಸಿ. ಇಲ್ಲಿ ಆ ಸೂತ್ರದ ಪ್ರಕಾರ ಬೆಲೆಗಳನ್ನು ಬರ್ಕೊಳ್ಬೇಕು. ಓಕೆ, ಬರೆಯೋಣ. ಸೊಲ್ಯೂಷನ್ನಲ್ಲಿ ಬರ್ಕೊಳ್ರಿ. ಪರಿಹಾರದಲ್ಲಿ ಗರಿಷ್ಠ ಆವೃತ್ತಿ ಎಷ್ಟು? 10. ಹಾಗಾದರೆ ಬಹುಲಕ ಇರುವ ವರ್ಗಾಂತರ ಯಾವುದತ್ತ? 12ರಿಂದ 16. ಇದನ್ನು ಬರ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಕೆಳಮಿತಿ ತೊಗೋಬೇಕು. ಎಲ್ ಅಂದರೆ ವರ್ಗಾಂತರದ ಕೆಳಮಿತಿ ಯಾವುದು? 12. ಎಚ್ ಅಂದರೆ ಇದ್ರ ಘಾತ 16ರಲ್ಲಿ ನೀವೇನು ಮಾಡಬೇಕು? 12ನ್ನು ಕಳೀರಿ, ಎಷ್ಟಾಗ್ತದೆ? 4 ಆಗ್ತದೆ. ಅಂದರೆ ಎಚ್ ಈಕ್ವಲ್ ಟು 4. ಇಲ್ಲಿ ನಮ್ಮ ಸೂತ್ರ ಪ್ರಕಾರ ಬೆಲೆಗಳು ಬೇಕು. F1 ಅಂದರೆ ವರ್ಗಾಂತರ ಇರುವಂಥ ಆವೃತ್ತಿ ಎಷ್ಟು? 10 ಇದೆ. F0 ಅಂದರೆ ಹಿಂದಿನ ಆವೃತ್ತಿ ಎಷ್ಟು? 7 ಇದೆ. F2 ಅಂದರೆ ಮುಂದಿನ ಆವೃತ್ತಿ ಎಷ್ಟು? 1 ಇದೆ. ಈ ರೀತಿ ಬೆಲೆಗಳನ್ನು ಬರ್ಕೊಳ್ಳೋಣ. ಬರೆದಾದ್ಮೇಲೆ ಏನು ಮಾಡಬೇಕು ನೋಡಿ, ಸೂತ್ರ ಬರಿಬೇಕು. Very good. ಯಾವ ಸೂತ್ರ? ಬಹುಲಕ equal to L plus bracket F1 minus F0 divided by 2 F1 minus F0 minus F2 into H. ಈ ಸೂತ್ರವನ್ನು ನೀವು ಕರೆಕ್ಟಾಗಿ ಬರ್ಕೊಳ್ಬೇಕು ನೋಡಿ. ಬರ್ಕೊಂಡಾದ್ಮೇಲೆ ಈ ಸೂತ್ರಗಳಲ್ಲಿ ಬೆಲೆಗಳನ್ನು ಆದೇಶ ಮಾಡಬೇಕು. ಆದೇಶ ಮಾಡಿರಿ. ಎಲ್ ಬೆಲೆ ಎಷ್ಟಿದೆ? 12 ಇದೆ. ಪ್ಲಸ್ ಬ್ರ್ಯಾಕೆಟ್ ಹಾಕ್ರಿ. F1 ಅಂದರೆ 10 ಮೈನಸ್ F0 ಅಂದರೆ 7 divided by 2 into F1 ಇದ್ದರೆ 2 ಇಂಟು F1 ಬೆಲೆ ಎಷ್ಟು? 10 ಇದೆ. Into F0 7 minus F2 equal to 1 into H ಅಂದರೆ ಎಷ್ಟು? 4. ಬೆಲೆಗಳನ್ನು ಬರೆದಿದ್ದೀವಿ. ಈಗ ಸಿಂಪ್ಲಿಫೈ ಮಾಡ್ತಾ ಹೋಗೋಣ. ಈಗ 12 ಹಾಗೆ ಬರೀರಿ. 10ನಲ್ಲಿ 7ಅನ್ನು ಕಳೆದ್ರೆ 3 ಆಯಿತು. 2 ಮಲ್ಟಿಪ್ಲೈ ಮಾಡಿದ್ರೆ 20 ಆಯಿತು. 2 ಮೈನಸ್ ಇರೋದ್ರಿಂದ ಕೂಡಿಸ್ರಿ. -7 -1 ಎಷ್ಟಾಯಿತು? -8 ಇಂಟು 4 ಬರೀರಿ ಹಾಗೆ. ಓಕೆ, 12 ಪ್ಲಸ್ 3 ಬೈ 20ದಲ್ಲಿ 7 8ಅನ್ನು ಕಳೀರಿ, ಎಷ್ಟಾಗ್ತದೆ? 12 ಆಗ್ತದೆ. ಇಂಟು 4 ಬರೀರಿ. ಇಲ್ಲಿ ಡಿವೈಡ್ ಮಾಡೀನಿ. ಎಷ್ಟು? 3 ಒಂದಲೇ 3, 3 ನಾಲ್ಕಲೆ 12 ಆಯಿತು. 1/4 ಬಂತು. ಇಂಟು 4 ಬರೀರಿ. ಈಗ 4 ಒಂದಲೇ 4 ಒಂದಲೇ ಗೆಟ್ ಕ್ಯಾನ್ಸಲ್ ಅಂದರೆ ಏನಾಯ್ತು? 1 ಇಂಟು 1 ಅಂದರೆ 1 ಆಯಿತು. 12 ಪ್ಲಸ್ 1 ಕೂಡಿಸ್ರೆ ಎಷ್ಟು ಆಗ್ತದೆ ನೋಡಿ? 13. ಅಂದರೆ ಬಹುಲಕ ಎಷ್ಟು ಹೇಳಿ? 13. ಈ ರೀತಿ ಇದನ್ನು ಬಿಡಿಸ್ಬೇಕು ವಿದ್ಯಾರ್ಥಿಗಳು. ತುಂಬ ಸುಲಭ ಇದೆ, ಸೂತ್ರವನ್ನು ಬರ್ಸ್ಕೊಂಡು ಪ್ರಾಕ್ಟೀಸ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಚಾಯ್ಸ್ ಇದೆ, ಇದು ಮಧ್ಯಾಂಕವನ್ನು ಕಂಡುಹಿಡ್ರಿ ಅನ್ನುವಂಥದ್ದು. ಮಧ್ಯಾಂಕವನ್ನು ಕಂಡುಹಿಡಿಯೋದು ಯಾವ ರೀತಿ ಅನ್ನೋದಕ್ಕೆ ನೀವು ನೋಡಬೇಕು, ಇಲ್ಲಿ ಸಂಚಿತ ಆವೃತ್ತಿಯನ್ನು ಕಂಡುಹಿಡಿಬೇಕು ಇನ್ನೊಂದು ಸ್ಟೆಪ್. ಹಾಗಾಗಿ ಟೇಬಲನ್ನು ಬರ್ಕೊಳ್ರಿ. ವರ್ಗಾಂತರ ಆವೃತ್ತಿ ಮತ್ತು ಸಂಚಿತ ಆವೃತ್ತಿ. ಸಂಚಿತ ಆವೃತ್ತಿ ಅಂದರೆ ಏನು ಮಾಡ್ತೀರಾ? ಈ ಆವೃತ್ತಿಯನ್ನು ಮೊದಲಿನ ಆವೃತ್ತಿನ ಹಾಗೆ ಬರ್ಕೊಂಡು 2 4 ಕೂಡಿಸ್ರೆ 6 ಆಗ್ತದೆ. 6 ಮತ್ತು 8 ಕೂಡಿಸ್ರೆ 14, 14 5 ಕೂಡಿಸ್ರೆ 19, 19 1 ಕೂಡಿಸ್ರೆ 20. ಈ ರೀತಿ ಸಂಚಿತ ಆವೃತ್ತಿಯನ್ನು ಕಂಡುಹಿಡಿಬೇಕು. ಇಲ್ಲಿ ಟೋಟಲ್ ಎಷ್ಟಾಗ್ತದೆ? ಎನ್ ಈಕ್ವಲ್ ಟು 20 ಅಂತ ಹೇಳಿದ್ರೆ n/2 ಮಾಡಬೇಕು. n/2 ಅಂದರೆ 20/2 ಅಂದರೆ ಎಷ್ಟಾಗ್ತದೆ? 10 ಆಗ್ತದೆ. ಅಂದರೆ ಮಧ್ಯಾಂಕ ಇರುವಂಥ ವರ್ಗಾಂತರ ಯಾವುದು? 10 ಎಲ್ಲಿ ಬರ್ತದೆ ನೋಡಿರಿ, ಯಾವ ವರ್ಗಾಂತರದಲ್ಲಿ ಬರ್ತದೆ? 20:30, ಈ 14ರಲ್ಲಿ ಬರ್ತಲ್ಲ. ಹಾಗಾಗಿ ಮಧ್ಯಾಂಕ ಇರುವಂಥ ವರ್ಗಾಂತರ ಯಾವುದು? 20ರಿಂದ 30. ಈ 10 ಇರುವಂಥದ್ದು 14ರಲ್ಲಿ ಬರ್ತದೆ. ಹಾಗಾಗಿ 20ರಿಂದ 30 ಅಂತ ಬರ್ಕೊಳ್ಳೋಣ. ಈ ಕೆಳಮಿತಿ ಎಷ್ಟಾಗ್ತದೆ ನೋಡಿ, 20. ಎಚ್ ಗಾತ್ರ ಎಷ್ಟು? 30ರಲ್ಲಿ 20ನ್ನು ಕಳೀರಿ, 10 ಬರ್ತದೆ. ಎಫ್ ಅಂದ್ರೆ ಆವೃತ್ತಿ ಎಷ್ಟು ನೋಡಿ, 8 ಇದೆ ಆವೃತ್ತಿ. CF ಅಂದ್ರೆ ಸಂಚಿತ ಆವೃತ್ತಿ ಎಷ್ಟು? ಅದರ ಹಿಂದಿನ ಸಂಚಿನ ಆವೃತ್ತಿ 6 ಅಂತ ತೆಗೆದುಕೊಳ್ಳಿ. ಓಕೆ, ಈ ಮಧ್ಯಾಂಕದ ಸೂತ್ರ ಬರಿಬೇಕು. L plus n by 2 minus CF into F into H. Okay, ಈ ಸೂತ್ರ ಪ್ರಕಾರ ಬೆಲೆ ಹಾಕ್ತೀರಾ? ಎಲ್ ಅಂದ್ರೆ 20 plus 10 minus 6 by 8 into H. 10ರಲ್ಲಿ 6ನ್ನು ಕಳೀರಿ, 4 ಆಯಿತು. ಇಲ್ಲಿ 8 ಉಳಿತು, ಇಂಟು 10 ಬರೀರಿ. ಡಿವೈಡ್ ಮಾಡಿದ್ರೆ 4 ಒಂದಲೇ 4, 4 2 8 ಅಂದರೆ 1/2 ಇಂಟು 10 ಆಯ್ತು. ಈಗ ಡಿವೈಡ್ ಮಾಡಿದ್ರೆ 2 ಒಂದಲೇ 2 ಐದಲೇ 10 ಅಂದರೆ 5 ಬರ್ತದೆ. 10 ಪ್ಲಸ್ ಇದು 20 ಪ್ಲಸ್ 5 ಅಂದರೆ ಎಷ್ಟಾಗ್ತದೆ? ಮಧ್ಯಾಂಕ 25 ಆಗ್ತದೆ ವಿದ್ಯಾರ್ಥಿ. ಓಕೆ, ಯಾವುದಾದ್ರೂ ಒಂದನ್ನು ಬಿಡಿಸ್ಬೇಕು ನೀವು.
ನೆಕ್ಸ್ಟ್ 28 ಕ್ವಶನ್ ನೋಡಿದ್ರೆ ನೋಡಿ ಇಲ್ಲಿ square root of 1 minus cos A divided by 1 plus cos A plus square root of 1 plus cos A divided by 1 minus cos A equal to 2 cosec A ಎಂದು ಸಾಧಿಸಿ ಅನ್ನುವಂಥದ್ದು ಇನ್ನೊಂದು ಚಾಯ್ಸ್ ಕ್ವಶನ್ ಇದೆ. ಇವೆರಡರಲ್ಲಿ ಯಾವುದನ್ನು ಬಿಡಿಸ್ಬೇಕು. ಈ ರೀತಿ ಸ್ಕ್ವೇರ್ ರೂಟ್ ಬಂದಾಗ ಏನು ಮಾಡಿ ನೋಡಿ ಇಲ್ಲಿ ಒಂದೇ ಲೆಕ್ಕನ್ನು ಬಿಡಿಸಿದ್ದೀನಿ, LHS ಬರ್ಕೊಂಡಿದ್ದೀನಿ. ಇಲ್ಲಿ square root of 1 minus cos A divided by 1 plus cos A plus square root of 1 plus cos A divided by 1 minus cos A, ಇದು LHS ಬರ್ಕೊಂಡಿದ್ದೀವಿ. ಇಲ್ಲಿ ಈ ರೀತಿ ಕೊಟ್ಟಾಗ ವಿದ್ಯಾರ್ಥಿಗಳು ಏನು ಮಾಡಬೇಕು, ಛೇದವನ್ನು ಅಕರಣೀಕರಿಸಬೇಕು. ಛೇದ ಯಾವುದು ನೋಡಿ, 1 ಪ್ಲಸ್ ಕಾಸ್ ಎ ಇದೆ, ಇಲ್ಲಿ ಛೇದ 1 ಮೈನಸ್ ಕಾಸ್ ಎ ಇದೆ. ಹಾಗಾಗಿ ಛೇದ ಅಕರಣೀಕಾರಕ ಅಂದರೆ ಏನಾಗ್ತದೆ ನೋಡಿರಿ, ಪ್ಲಸ್ ಇದ್ದರೆ ಚಿಹ್ನೆಯನ್ನು ಬದಲಾಯಿಸ್ಕೊಳ್ಬೇಕು ಅಷ್ಟೇ. ಮೈನಸ್ 1 ಪ್ಲಸ್ ಕಾಸ್ ಎ ಅಕರಣೀಕಾರಕ 1 ಮೈನಸ್ ಕಾಸ್ ಎ ಆಗ್ತದೆ. 1 ಮೈನಸ್ ಕಾಸ್ ಎ ಅಂತಂದ್ರೆ ಅದರ ಅಕರಣೀಕಾರಕ 1 ಪ್ಲಸ್ ಕಾಸ್ ಎ, ಚಿಹ್ನೆಯನ್ನು ಬದಲಾಯಿಸ್ಕೊಂಡ್ರೆ ಅದನ್ನೇ ಅಕರಣೀಕಾರಕ. ಓಕೆ, ಆ ರೀತಿ ಬರೆಯೋಣ. ಈಗ square root of 1 minus cos A divided by 1 plus cos A into square ರೂಟ್ನಲ್ಲಿ ಅಂಶ ಮತ್ತು ಛೇದದಲ್ಲಿ ಬರ್ಕೊಳ್ಬೇಕು. ಯಾವುದು ಅಕರಣೀಕಾರಕ 1 ಮೈನಸ್ ಕಾಸ್ ಎ ಇದೆಯಲ್ಲ ಅದನ್ನು ಬರೆಯೋದು. 1 ಪ್ಲಸ್ ಕಾಸ್ ಎ ಅಕರಣೀಕಾರಕ 1 minus cos A divided by 1 minus cos A, ಈ ರೀತಿ ಬರೀಬೇಕು. ಓಕೆ, ಇದು ಪ್ಲಸ್ ಹಾಕೋಣ. ಮತ್ತು ಇದು ಆಸ್ it is same ಬರ್ಕೊಂಡು ಛೇದವನ್ನು ಅಕರಣೀಕಾರಕ ಮಾಡಿದ್ರೆ ಏನಾಗ್ತದೆ ನೋಡಿ, 1 ಮೈನಸ್ ಕಾಸ್ ಎ ಇದು ಚಿಹ್ನೆ ಬದಲಾಯಿಸಿದ್ರೆ ಪ್ಲಸ್ ಆಗ್ತದೆ, 1 plus cos A divided by 1 plus cos A, ಈ ರೀತಿ ಬರ್ಕೊಳ್ಳೋಣ. ಬರೆದಾದ್ಮೇಲೆ ಇವು ಮಲ್ಟಿಪ್ಲೈ ಮಾಡಿ, ಇವೆರಡು ಮಲ್ಟಿಪ್ಲೈ ಮಾಡಬೇಕು, ಇವೆರಡು ಮಲ್ಟಿಪ್ಲೈ ಮಾಡಬೇಕು. 1 minus cos A 1 minus cos A ಎರಡು ಸೇಮ್ ಇದೆ ಅಲ್ಲ, 1 minus cos A bracket square ಅಂತ ಬರೆಯೋಣ. ಇದು A plus B into A minus B ಅಂದರೆ A square minus B square ಸೂತ್ರ ಅದಲ್ಲ, ಆ ರೀತಿ ಬರ್ತಿದ್ದೀನಿ. ಪ್ಲಸ್ ಇದು as it is same 1 plus cos A 1 plus cos A 1 plus cos A bracket square ಆಯಿತು. ಇದು A square minus B square ಸೂತ್ರ ಮಾಡಿದ್ರೆ 1 ಸ್ಕ್ವೇರ್ ಮೈನಸ್ ಕಾಸ್ ಸ್ಕ್ವೇರ್, ಈ ರೀತಿ ಬಿಡಿಸೋಣ. ಇದು 1 minus cos A bracket square ಹಾಗೆ ಬರ್ದಿದ್ದೀನಿ. 1 minus cos square is equal to ಏನಾದ್ರು ಹೇಳಿ ಸೂತ್ರ ಪ್ರಕಾರ ಸೈನ್ ಸ್ಕ್ವೇರ್ ಎ ಆಗ್ತದೆ ನೋಡಿ. ಅದೇ ರೀತಿ ಇಲ್ಲಿನ ಕೆಳಗಡೆ ಸೈನ್ ಸ್ಕ್ವೇರ್ ಎ ಆಗ್ತಿದ್ನು. ಓಕೆ, ಈಗ ಏನಾಯಿತು, ಬ್ರ್ಯಾಕೆಟ್ ಸ್ಕ್ವೇರ್ ಕ್ಯಾನ್ಸಲ್ ಮಾಡಿಬಿಡೋಣ. ಸ್ಕ್ವೇರ್ ಬ್ರ್ಯಾಕೆಟ್ ಕ್ಯಾನ್ಸಲ್ ಮಾಡಿದ್ರೆ 1 minus cos A divided by sine A ಉಳಿತು. ಪ್ಲಸ್ ಈ ಸ್ಕ್ವೇರು ಬ್ರ್ಯಾಕೆಟು ಎಲ್ಲ ಸ್ಕ್ವೇರನ್ನು ಕ್ಯಾನ್ಸಲ್ ಮಾಡಿದ್ರೆ 1 plus cos A divided by sine A ಆಗ್ತದೆ. ಓಕೆ, LCM ತೆಗೆದುಕೊಂಡಿದ್ದೀನಿ, sine A sine A LCM ತೆಗೆದುಕೊಂಡ್ರೆ ಸೈನ್ ಎ ಆಯಿತು. ಇಲ್ಲಿ 1 minus cos A plus 1 plus cos A, ಇಲ್ಲಿ ಕಾಸ್ ಪ್ಲಸ್ ಕಾಸ್ ಎ ಮತ್ತು ಮೈನಸ್ ಕಾಸ್ ಎ ಎರಡು ಕ್ಯಾನ್ಸಲ್ ಆಯಿತು. ಒಂದು ಒಂದು ಕೂಡಿದ್ರೆ ಏಟಾಯಿತು, 2 ಡಿವೈಡೆಡ್ ಬೈ ಏನು ಉಳಿತು, ಸೈನ್ ಎ ಉಳಿತು. 2 into 1 by sine A ಅಂದರೆ ಏನರ್ಥ, ಕೋಸೆಕ್ ಎ ತಾನೆ. ಹಾಂ, 2 ಇಂಟು 1 ಸೈನ್ದ ವಿಲೋಮ ಕೋಸೆಕ್ ಎ ಆಗಿ 2 ಇಂಟು ಕೋಸೆಕ್ ಎ, ಇದು RHS ಆಗ್ತದೆ ವಿದ್ಯಾರ್ಥಿ. ಅಂದರೆ LHS is equal to RHS. ಈ ರೀತಿ ಇದನ್ನು ಸಾಧಿಸ್ಬೇಕು ನೀವು, ಪ್ರೂವ್ ಮಾಡ್ಬೇಕು ನೋಡಿ. ಓಕೆ, ಇನ್ನೊಂದು ಚಾಯ್ಸ್ ಕ್ವಶನು ಸಹ ಇಲ್ಲಿ ಬಿಡಿಸಿದ್ದೀನಿ, ಇದನ್ನು ನೋಡ್ಕೊಳ್ಬೋದು ನೀವು ಯಾವ ರೀತಿ ಬಿಡಿಸಿದ್ದೀನಿ ಅಂತ ಇದನ್ನು ನೋಟ್ ಮಾಡ್ಕೊಳ್ರಿ, ಬರ್ಕೊಂಡಿದ್ದಾನೆ ಈ ರೀತಿ ಪ್ರಾಕ್ಟೀಸ್. ಕ್ವಶನ್ ನೋಡಿ, ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದ 14 ಸೆಂಟಿಮೀಟರ್ ಆಗಿದೆ. 10 ನಿಮಿಷದಲ್ಲಿ ಆ ಮುಳ್ಳು ಕ್ರಮಿಸಿದ ಜಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಚಾಯ್ಸ್ ಇನ್ನೊಂದು ಕ್ವಶನ್ ಇದೆ, 20 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ಹಾಗೂ ಆ ಚತುರ್ಥಕದ ಸುತ್ತಳತೆಯನ್ನು ಕಂಡುಹಿಡಿರಿ. ಎರಡು ಇದ್ದಾವೆ, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬಿಡಿಸೋಣ. ಈಗ ಮೊದಲೇ ನೋಡೋಣ, ಈ ತ್ರಿಜ್ಯ ಕೊಟ್ಟಿರೋ ಎಷ್ಟು? 14 ಸೆಂಟಿಮೀಟ್ರ್. ತೀಟಾ ತೆಗೆದುಕೊಂಡು ಎಷ್ಟು? 60 ಡಿಗ್ರಿ. ಯಾವ ರೀತಿ ಅಂದರೆ ಒಂದು ಗಡಿಯಾರಲ್ಲಿ ನಿಮಿಷದ ಮುಳ್ಳಿನ ಉದ್ದ ಏನದಲ್ಲ, ಇದು ಉದ್ದ ಏನೋ ತ್ರಿಜ್ಯ, ಇದು 14 ಸೆಂಟಿಮೀಟ್ರ್. 10 ನಿಮಿಷ ಕ್ರಮಿಸಿದಾಗ ಇಲ್ಲಿ ಬರೆದಿದ್ದು ನೋಡಿ, ವೃತ್ತದಲ್ಲಿ ಹಾಕಿನಿ, ಒಂದು ಗಡಿಯಾರದ ಚಿಹ್ನೆ ಇದೆ. ಇಲ್ಲಿ ಎಷ್ಟಿದಾವೆ ಟೋಟಲ್? 12 ಇದಾವೆ. ವೃತ್ತದಲ್ಲಿ ಡಿಗ್ರಿಗಳಷ್ಟು, ವೃತ್ತದಲ್ಲಿ ಎಷ್ಟು ಒಟ್ಟು ಡಿಗ್ರಿ? 360 ತಾನೆ. 360 ಬೈ ಎಷ್ಟು ಟೋಟಲ್ ಎಷ್ಟು ಗಂಟೆಗಳು? 12 ಗಂಟೆಗಳು. ಅಂದರೆ ಒಂದು ಗಂಟೆಗೆ ಎಷ್ಟಾಗಿ ಡಿಗ್ರಿ ಆಗುತ್ತದೆ ನೋಡೋಣ. 12 ಒಂದಲೇ 12, ಮೂರಲೇ 36, ಅಂದರೆ 30 ಡಿಗ್ರಿ. ಒಂದು ತಾಸಿಗೆ 30 ಡಿಗ್ರಿ. ಇಲ್ಲಿ ನಿಮಿಷದ ಮುಳ್ಳು ಇಲ್ಲಿಂದ ಇಲ್ಲಿಗೆ ಚಲಿಸಿದ್ರೆ 30 ಡಿಗ್ರಿ ಆಗ್ತದೆ. ಇಲ್ಲಿಂದ ಇಲ್ಲಿಗೆ ಚಲಿಸಿದ್ರೆ ಎಷ್ಟಾಗ್ತದೆ? 60 ಡಿಗ್ರಿ ಆಯ್ತು. ಅಂದರೆ 10 ನಿಮಿಷ ಇಲ್ಲಿಂದ ಇಲ್ಲಿಗೆ ಚಲಿಸಿದಾಗ 5 ನಿಮಿಷ, ಇಲ್ಲಿಗೆ ಇಲ್ಲಿಗೆ 10 ನಿಮಿಷ. ಅಂದರೆ ಒಟ್ಟು 10 ನಿಮಿಷ ಚಲಿಸಿದಾಗ ಎಷ್ಟು ಡಿಗ್ರಿ ಆಗ್ತದೆ ಕೋನ? 60 ಡಿಗ್ರಿ ಕೋನ ಆಗ್ತದೆ. ಹಾಗಾಗಿ ತೀಟ ಅಂತ ತೆಗೆದುಕೊಂಡು ನಾನು 60 ಡಿಗ್ರಿ ತೆಗೆದುಕೊಂಡೆ ಅಲ್ವಾ? ಓಕೆ, ಈಗ 10 ನಿಮಿಷದಲ್ಲಿ ಮುಳ್ಳು ಕ್ರಮಿಸಿದ ವಿಸ್ತೀರ್ಣ ಎಷ್ಟಪ್ಪ, ಇಲ್ಲಿಂದ ಇಲ್ಲಿ ಕ್ರಮಿಸಿದಾಗ ಎಷ್ಟು ವಿಸ್ತೀರ್ಣ ಆಯಿತು ಅಂತ ನಾವು ಇದನ್ನು ಕಂಡುಹಿಡಿಬೇಕು. ಅದ್ರ ಪ್ರಕಾರ ನಮಗೆ ಸೂತ್ರ ಗೊತ್ತಿದೆ, ಯಾವುದು? Theta by 360 into pi r square. Okay, theta ಬೆಲೆ ಗೊತ್ತಾಗಿದೆ 60 ಡಿಗ್ರಿ, 360 ಇಂಟು ಪೈ ಬೆಲೆ 22/7 ಇಂಟು ತ್ರಿಜ್ಯ ಗೊತ್ತಿದೆ ಎಷ್ಟು? 14 ಸೆಂಟಿಮೀಟ್ರ್. 14 ಇಂಟು 14 ಅಂತ ಬರ್ದಿದ್ದೀವಿ. ಈ ರೀತಿ ಇದನ್ನು ಸಾಲ್ವ್ ಮಾಡಿ. 0 0 ಕ್ಯಾನ್ಸಲ್ ಆಯಿತು. 6 ಒಂದಲೇ 6, 6 ಆರಲೇ 36 ಆಯಿತು. 1/6 ಇಂಟು ಇಲ್ಲಿ 7 ಒಂದಲೇ 7 2 14 ಆಗ್ತದೆ. 22 ಇಂಟು 2 ಇಂಟು 14 ಅಂತ ಬರ್ಕೊಂಡಿದ್ದೀನಿ. ಓಕೆ, ಇಲ್ಲೇನಾಗ್ತದೆ? 2 ಮಲ್ಟಿಪ್ಲೈ ಮಾಡಿದ್ರೆ ಇಲ್ಲಿ 2 ಒಂದಲೇ 2 ಮೂರಲೇ 6 ಅಂತ ಡಿವೈಡ್ ಮಾಡಿದ್ದೀನಿ. ಓಕೆ, 22 ಇಂಟು 1 ಮಾಡಿದ್ರೆ 22 ಇಂಟು 14 ಬರೆದು ಡಿವೈಡೆಡ್ ಬೈ 3 ಬರ್ದಿದ್ದೀವಿ. 2 ಮಲ್ಟಿಪ್ಲೈ ಮಾಡಿದ್ರೆ 308 ಬೈ 3 ಇವು ಡಿವೈಡ್ ಮಾಡಿ 308ಕ್ಕೆ 3ರಿಂದ ಭಾಗಿಸಿದ್ರೆ 102.66 ಸೆಂಟಿಮೀಟ್ರ್ ಸ್ಕ್ವೇರ್ ಆಗ್ತದೆ. ಯಾವುದು ವಿಸ್ತೀರ್ಣ ಇದು 10 ನಿಮಿಷದಲ್ಲಿ ಮುಳ್ಳು ಕ್ರಮಿಸಿದ ವಿಸ್ತೀರ್ಣ ಆಯಿತು. ಓಕೆ, ಇನ್ನೊಂದು ಚಾಯ್ಸ್ ಕ್ವಶನ್ ಇದೆ ಅದೇ ರೀತಿ, ಅದನ್ನು ಸಹ ಇಲ್ಲಿ ಬಿಡಿಸ್ತೀನಿ. ವೃತ್ತ ಚತುರ್ಭುಜದ ವಿಸ್ತೀರ್ಣ ಅಂತ ಕೊಟ್ಟಿದ್ದಾರೆ ಅವರು. ಅದನ್ನು ವೃತ್ತ ಚತುರ್ಥಕದ ವಿಸ್ತೀರ್ಣ ಅಂದರೆ ಅದು ತೀಟ ಎಷ್ಟು ಆಗ್ತದೆ ನೋಡಿ, ವೃತ್ತದ ನಾಲ್ಕನೇ ಭಾಗ ಎಷ್ಟು, 4ರಿಂದ ಡಿವೈಡ್ ಮಾಡಿದ್ರೆ 90 ಡಿಗ್ರಿ. ಅಂದರೆ ತೀಟ ಎಷ್ಟು ತೊಗೋಬೇಕು ನೀವು ಇಲ್ಲಿ? 90 ಡಿಗ್ರಿ ತೆಗೆದುಕೊಂಡು ಅದರ ವಿಸ್ತೀರ್ಣವನ್ನು ಕಂಡುಹಿಡಿದ್ರೆ ನಮಗೆ 314.28 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನೊಂದು ಸುತ್ತಳತೆ ಕಂಡುಹಿಡಿ ಅಂತೇಳಿ, ಇದರ ಸುತ್ತಳತೆ ಯಾವುದು ಪೂರ್ತಿ ಏನ ಚತುರ್ಥಕ ಭಾಗ ಇದೆಯಲ್ಲ, ಈ ಭಾಗದ ಸುತ್ತಳತೆ ಕಂಡುಹಿಡಿದ್ರೆ ಎಷ್ಟಾಗ್ತದೆ ಅಂದರೆ theta by 360 into 2 pi r plus 2 r ಅನ್ನು ಕೂಡಿಸ್ಬೇಕು. ಇದು ಆರ್ ತ್ರಿಜ್ಯ, ಇದು ಆರ್ ತ್ರಿಜ್ಯ, ಇವೆರಡು ಕೂಡಿಸ್ರೆ ಎಷ್ಟು ಬರ್ತದೆ ನೋಡಿ, 71.42 ಸೆಂಟಿಮೀಟ್ರ್ ಬರ್ತದೆ. ಓಕೆ, ಸುತ್ತಳತೆ ಈ ರೀತಿ ಇದನ್ನು ಬಿಡಿಸ್ರಿ. ಯಾವುದಾದ್ರೂ ಒಂದನ್ನು ನೀವು ಇಲ್ಲಿ ಟ್ರೈ ಮಾಡಬೇಕು. ಓಕೆ, ನೆಕ್ಸ್ಟ್ 30 ಕ್ವಶನ್ ನೋಡಿ. ಕೊಟ್ಟಿರುವ ನಕ್ಷೆಯಲ್ಲಿ ಪಿ ಬಿಂದು ಎ ಬಿ ರೇಖಾಖಂಡವನ್ನು ಯಾವ ಅನುಪಾತದಲ್ಲಿ ವಿಭಾಗಿಸುತ್ತದೆ ಎಂಬುದನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿರಿ. ಇಲ್ಲಿ ಚಿತ್ರ ಕೊಟ್ಟಿದ್ದಾನೆ, ಒಂದು ನಕ್ಷೆ ಕೊಟ್ಟಿದ್ದಾನೆ. ಈ ನಕ್ಷೆಯನ್ನು ನೋಡಿಕೊಂಡು ನೀವು ಈ ಎ ಬಿ ರೇಖಾಖಂಡ ಇದೆಯಲ್ಲ, ಈ ಎ ಬಿ ರೇಖಾಖಂಡ ಈ ಪಿ ಬಿಂದು ಅಂದರೆ ಇಲ್ಲಿದೆ ನೋಡಿ, ಈ ಬಿಂದುನಲ್ಲಿ ಯಾವ ಅನುಪಾತದಲ್ಲಿ ವಿಭಾಗಿಸುತ್ತದೆ ಅಂತ ಕಂಡುಹಿಡಿಬೇಕು, ಅನುಪಾತವನ್ನು ಕಂಡುಹಿಡಿಬೇಕು. ಓಕೆ, ಇದು ಯಾವ ರೀತಿ ಬಿಡಿಸ್ತೀರ ನೋಡೋಣ. ಇಲ್ಲಿ ಬಿಂದುಗಳ ಬೆಲೆಗಳನ್ನು ಬರ್ಕೊಳ್ಳೋಣ. ಸೊಲ್ಯೂಷನ್ ಪಿ ಬಿಂದುವಿನ ಬೆಲೆ ಏನಾದ್ರು ನೋಡಿ, ಎಕ್ಸ್ ಅಕ್ಷದಲ್ಲಿ 2 ಇದೆ, ಅದೇ ರೀತಿ ವಾಯ್ ಅಕ್ಷದಲ್ಲಿ 2 ಇದೆ. ಹಾಗಾಗಿ ಪಿ 2, 2 ಆಯಿತು. ಈಗ ಎ ಬಿಂದುವಿನ ನಿರ್ದೇಶಾಂಕ ಯಾವುದಾದ್ರು, ಎ ಬಿಂದು ಎಕ್ಸ್ ಅಕ್ಷದಲ್ಲಿ ಏನಿದೆ ನೋಡಿ 0 ಇದೆ, ವೈ ಅಕ್ಷದಲ್ಲಿ 6 ಇದೆ, ಅಂದರೆ 0, 6 ಬರೆಯೋಣ. ಬಿ ಬಿಂದು ನಿರ್ದೇಶಾಂಕಗಳು ನೋಡಿ, ಎಕ್ಸ್ ಅಕ್ಷದಲ್ಲಿ 3 ಇದೆ, ವೈ ಅಕ್ಷದ ಏನಾಗ್ತದೆ 0 ಆಗ್ತದೆ, ಅಂದರೆ 3, 0 ಆಯಿತು. ಈಗ ಎಮ್ ಒನ್ ಅನುಪಾತ ಎಮ್ ಟು ಕಂಡುಹಿಡಿಬೇಕು, ನೀವು ಇದರ ಅನುಪಾತವನ್ನು ಕಂಡುಹಿಡಿಬೇಕು. ಓಕೆ, ಈ ರೀತಿ ಸೂತ್ರ ಬರ್ಕೊಳ್ಳೋಣ.
ಬೆಲೆಗಳನ್ನು ಬರೆದಿದ್ದೀನಿ, ಸೂತ್ರ ಬರ್ದಿದ್ದೀನಿ, ನಿಮ್ಗೆ ಗೊತ್ತಿದೆಯಲ್ಲ ಸೂತ್ರ. M1 x2 plus M2 x1 divided by M1 plus M2, M1 y2 plus M2 y1 divided by M1 plus M2. ಈ ಸೂತ್ರವನ್ನು ಬರೀಬೇಕು ನೀವು. ಬರೆದಾದ್ಮೇಲೆ ಬಿಂದು ಕೊಟ್ಟಿದ್ದಾರೆ, ಪಿ ಬಿಂದು ಯಾವುದು 2, 2 ಇಲ್ಲಿ ಬರ್ಕೊಳ್ಳೋಣ. ಅನುಪಾತ ಯಾವುದು? M1 is to M2 ಕಂಡುಹಿಡಿಬೇಕು ನಾವು. ಹಾಗೆ M1 M2 ಬೆಲೆಗಳ ಹಾಗೆ ಬರ್ಕೊಂಡು ಹೋಗೋಣ. M1 into x2 ಎಷ್ಟು ಅದ ನೋಡಿರಿ, 3 ಅದ, plus M2 into x1 ಬೆಲೆ ಎಷ್ಟು? 0. M1 plus M2 ಹಾಗೆ ಬರೀರಿ. M1 into X ಯಾವುದು Y2 ಬೆಲೆ 0 ಅದ, plus M2 into y1 ಬೆಲೆ ಎಷ್ಟದ? 6 ಅದ, divided by M1 plus M2 ಬರೆದಿದ್ದೀನಿ. ಇಲ್ಲಿ ಒಂದು ಬೆಲೆ ತೆಗೆದುಕೊಂಡಿದ್ದೀನಿ ವಿದ್ಯಾರ್ಥಿಗಳು ನಾವು. ಇದು ಎಕ್ಸ್ ಆಗಿದ್ರೆ ಇದು ವೈ ಆಗಿರ್ತದೆ, ಇದು ಏನಾಗಿರ್ತದೆ ಎಕ್ಸ್ ಆಗಿರ್ತಲ್ಲ, ಇದು ಮತ್ತು ಇದನ್ನು ಸಮ ಮಾಡಿದ್ದೀನಿ. 2 is equal to 3ಗೆ M1 ಕೂಡಿಸ್ತೀನಿ, 3 M1 plus M2 into 0 ಮಾಡಿದ್ರೆ 0 ಆಗ್ತದೆ, divided by M1 plus M2. ಇದು ಒಂದನ್ನೇ ತೆಗೆದುಕೊಂಡಿದ್ದೀನಿ ನಾನು, ಇದು ಒಂದು ಅಥವಾ ಇದು ಯಾವುದಾದ್ರು ಒಂದನ್ನು ತೆಗೆದುಕೊಂಡು ನೀವು ಬೆಲೆ ಕಂಡುಹಿಡಿಬೋದು. ಓಕೆ, ಇದು ಓರೆ ಗುಣಾಕಾರ ಮಾಡಿದ್ವಿ ನಾವು, ಡಿವೈಡೆಡ್ ಬೈ 1 ಇರ್ತದೆ, ಓರೆ ಗುಣಾಕಾರ 1 into 3 M1 plus 3 M1 ಆಗ್ತದೆ, is equal to 2 into M1 plus M2 ಆಗ್ತದೆ. ಇದು 3 M1 ಹಾಗೆ ಬರ್ತೀನಿ, ಇದು ಬ್ರ್ಯಾಕೆಟ್ ಬಿಡಿಸಿದ್ದೀನಿ, 2 M1 plus 2 into M2 ಆಯಿತು. ಈಗ M1 ಈ ಕಡೆ ತೆಗೆದುಕೊಂಡಿದ್ದೀನಿ, ಎಡಭಾಗದಲ್ಲಿ ತೆಗೆದುಕೊಂಡ್ರೆ ಅಂತ ಪ್ಲಸ್ ಇದ್ದಿದ್ದು ಮೈನಸ್ 2 M1 ಆಯಿತು, is equal to 2 M2 ಉಳಿತು. 3 M1ನಲ್ಲಿ 2 M1 ಕಳೆದ್ರೆ ಎಷ್ಟಾಗ್ತದೆ? M1 1 M1 ಉಳಿತದೆ ಅಲ್ವ, ಇಲ್ಲಿ 2 M2. ನಾವು ಕಂಡುಹಿಡಿಬೇಕಾಗಿದೆ M1 ಅನುಪಾತ M2 ಕಂಡುಹಿಡಿಬೇಕು ತಾನೆ. ಹಾಗಾಗಿ M1 by 2 ಈ ಕಡೆ ಮಾಡಿದ್ದೀನಿ, 2 ಬೈ 1 ಆಗ್ತದೆ. ಅದರಿಂದ M1 ಅನುಪಾತ M2 ಎಷ್ಟು? 2:1. ಈ ರೀತಿ ಕಂಡುಹಿಡಿಬೇಕಿದೆ. ಕ್ವಶನ್ ಇದೆ, ಇದೇ ಪ್ರಶ್ನೆಗೆ ಒಂದು ಚಾಯ್ಸ್ ಕ್ವಶನ್ ಇದೆ. ಏನಿದೆ ನೋಡಿ, ಈ ಚಿತ್ರದಲ್ಲಿ AB ರೇಖಾಖಂಡವನ್ನು 1:2 ಅನುಪಾತದಲ್ಲಿ ಆಂತರಿಕವಾಗಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಭಾಗ ಪ್ರಮಾಣ ಸೂತ್ರವನ್ನು ಬಳಸಿ ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಓಕೆ, ಇಲ್ಲಿ ಬಿಂದುಗಳು ಕೊಟ್ಟಿದ್ದಿಲ್ಲ, ಆದರೆ AB ರೇಖಾಖಂಡವನ್ನು ನೋಡಿಕೊಂಡು ನೀವೇನು ಮಾಡಬೇಕು, ಆ ಭಾಗ ಪ್ರಮಾಣ ಸೂತ್ರವನ್ನು ಇದರಲ್ಲಿ ಲೆಕ್ಕವನ್ನು ಬಿಡಿಸ್ಬೇಕು. ಯಾವ ರೀತಿ ಅಂತ ನೋಡೋಣ. ಇಲ್ಲಿ ಎ ಬಿಂದು ನಿರ್ದೇಶಾಂಕ ಬರ್ಕೋಬೇಕು. ಇಲ್ಲಿ ಯಾವುದು ಎಕ್ಸ್ ಅಕ್ಷದಲ್ಲಿ 2 ಇದೆ, ವೈ ಅಕ್ಷದಲ್ಲಿ 5 ಇದೆ, 2, 5 ಬರ್ದಿದ್ದೀನಿ. ಇದು x1 y1 ಅಂತ ತಿಳ್ಕೊಳ್ಳೋಣ. ಬಿ ಬಿಂದು ಏನಾಗ್ತದೆ ನೋಡಿರಿ, ಎಕ್ಸ್ ಅಕ್ಷದಲ್ಲಿ 5 ಇದೆ, ವೈ ಅಕ್ಷದಲ್ಲಿ 2 ಇದೆ, ಹಾಗಾಗಿ 5, 2, ಇದು x2 y2 ಅಂತ ಹೇಳೋಣ. ಅನುಪಾತ ಕೊಟ್ಟಿದ್ದಾರೆ M1 M2 ಯಾವುದು 1:2 ಕೊಟ್ಟಿದ್ದಾರಲ್ವ. ಓಕೆ, ಅಲ್ಲಿ ಅನುಪಾತವನ್ನು ಕಂಡುಹಿಡಿದಿದ್ದೀವಿ. ಈ ರೀತಿ ಸೂತ್ರದಲ್ಲಿ ಹಾಕ್ಕೊಡ್ರಿ. ಇದು ಮತ್ತೆ P of x, y ಈ ಸೂತ್ರ ಇದೆಯಲ್ಲ, ಭಾಗ ಪ್ರಮಾಣ ಸೂತ್ರವನ್ನು ಬರ್ಕೊಳ್ಳೋಣ. ಎಲ್ಲ ಬೆಲೆಗಳನ್ನು ಆದೇಶ ಮಾಡಬೇಕು. ಇದರಲ್ಲಿ ಆದೇಶ ಮಾಡ್ತೀವಿ. ಇದನ್ನು ಸಿಂಪ್ಲಿಫೈ ಮಾಡೋದು ಗೊತ್ತಿದೆಯಲ್ಲ ನಿಮಗೆ, ಸಿಂಪ್ಲಿಫೈ ಮಾಡ್ತಾ ಹೋಗ್ರಿ. ಏನಾಗ್ತದೆ ನಮಗೆ ಅನುಪಾತ ಯಾವುದು 3, 4 ಅನುಪಾತದಲ್ಲಿ ಇದು ಬಿಂದುಗಳೇನಾಗ್ತಾವೆ ವಿಭಾಗಿಸ್ತವ ಅಂತ ಅರ್ಥ. ಇನ್ನೊಂದು ಕ್ವಶನ್, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ. ಇದು ಪ್ರಮೇಯ, ವೃತ್ತದ ಅಧ್ಯಾಯದಲ್ಲಿ ಕೇಳಿರುವಂಥ ಪ್ರಮೇಯ ಇದೆ ಎರಡು ವಿದ್ಯಾರ್ಥಿಗಳೇ. ಎಕ್ಸಾಮ್ನಲ್ಲಿ ಇದು ಕೇಳ್ಬೋದು ಬಹುಶಃ. ನೆಕ್ಸ್ಟ್ ನೀವು ನೋಡಿದ್ರೆ ಇಲ್ಲಿ ಏನು ಬರೀಬೇಕು, ವೃತ್ತದ ಪ್ರಮೇಯದಲ್ಲಿ ದತ್ತ, ಸಾಧನೆ, ರಚನೆ ಮತ್ತು ಸಾಧನೆ 4 ಹಂತಗಳನ್ನು ಬಳಸ್ಕೊಂಡು ಈ ಪ್ರಮೇಯ ಬಳಸ್ಬೋದಲ್ಲ ನೀವು. ಓ ವೃತ್ತ ಕೇಂದ್ರ ಪಿ ಮತ್ತು ಪಿ ಏನದ ಎಕ್ಸ್ ವೈ ಸ್ಪರ್ಶಕವಾಗಿದೆ, ಪಿ ಬಿಂದುವಿನಲ್ಲಿ ಎಕ್ಸ್ ವೈ ಅನ್ನು ಸ್ಪರ್ಶಕ ಆಗಿದೆ. ಸಾಧನೆ ಏನು ಮಾಡಬೇಕು, OP perpendicular to XY ಅಂತ ಸಾಧಿಸಬೇಕು. ರಚನೆಯಲ್ಲಿ ಇದೆಲ್ಲ ಬರ್ಕೊಳ್ರಿ ನೀವು. ಓಕೆ, ಇದನ್ನು ಬರಿತಿರ್ತಾನೆ, ಇದು ಬರ್ದಿದ್ರಿ ಆಲ್ರೆಡಿ ಬರ್ದಿದ್ದೀರಿ, ಪ್ರಾಕ್ಟೀಸ್ ಮಾಡಿರಿ ಇದನ್ನು ಹೆಚ್ಚಿಗೆ.
32 ಕ್ವಶನ್, ಒಬ್ಬ ವಿದ್ಯಾರ್ಥಿಯು ರೂಪಾಯಿ 60ಕ್ಕೆ ಕೆಲವು ಪುಸ್ತಕಗಳನ್ನು ಕೊಳ್ಳುತ್ತಾನೆ. ಅವನು ಇದೇ ಹಣಕ್ಕೆ 5 ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಿದ್ದರೆ ಪ್ರತಿಯೊಂದು ಪುಸ್ತಕದ ಬೆಲೆಯು ರೂಪಾಯಿ 1 ಕಡಿಮೆಯಾಗುತ್ತಿತ್ತು. ಹಾಗಾದರೆ ಅವನು ಕೊಂಡ ಪುಸ್ತಕಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಕೊಂಡ ಪುಸ್ತಕಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕು. ಓಕೆ ವಿದ್ಯಾರ್ಥಿ, ಯಾವ ರೀತಿ ಬಿಡಿಸ್ಬೇಕು ನೋಡಿ. ಸೊಲ್ಯೂಷನಲ್ಲಿ ಬರೋ ವಿದ್ಯಾರ್ಥಿ ಕೊಂಡ ಪುಸ್ತಕಗಳ ಮೌಲ್ಯ 60 ರೂಪಾಯಿ ಅದ. ಪುಸ್ತಕಗಳ ಸಂಖ್ಯೆ ಗೊತ್ತಿಲ್ಲಲ್ಲ ನಮಗೆ, ಹಾಗಾಗಿ ಏನು ಮಾಡೋಣ, ಕೊಂಡ ಪುಸ್ತಕಗಳ ಸಂಖ್ಯೆ ಎಕ್ಸ್ ಆಗಿರಲಿ ಅಂತ ಬರೆದಿದ್ದೀನಿ. ಈ ಪ್ರತಿ ಪುಸ್ತಕದ ಬೆಲೆ ಏನಾಗ್ತದೆ, ಆರ್ ಅಂತ ತಿಳ್ಕೊಂಡು ರೇಟ್ ಏನಾಗ್ತದೆ ಬೆಲೆ. ಈಗ 60 ರೂಪಾಯಿ ಕೊಟ್ಟಿದ್ದಾನೆ ಅಂದರೆ ಪ್ರತಿ ಪುಸ್ತಕ ಎಕ್ಸ್ ಅಂದರೆ 60ಕ್ಕೆ ನಾವು ಎಕ್ಸಿಂದ ಡಿವೈಡ್ ಮಾಡಿದೆ ಅಂದರೆ ಏನಾಗ್ತದೆ, ಪ್ರತಿ ಪುಸ್ತಕದ ಬೆಲೆ ಸಿಗುತ್ತೆ ನಮಗೆ. ಹಾಗಾಗಿ 60 ಬೈ ಎಕ್ಸ್ ಅಂತ ಬರೆಯೋಣ, ಪುಸ್ತಕಗಳ ಸಂಖ್ಯೆ ಒಟ್ಟು ಮೌಲ್ಯ. ಓಕೆ, ಈಗ 5 ಪುಸ್ತಕ ಏನು ಮಾಡ್ತಾನೆ, ಹೆಚ್ಚಾಗಿ ಕೊಳ್ತಾನೆ. ಅವಾಗ ಏನಾಗ್ತದೆ, 5 ಪುಸ್ತಕ ಅಂದರೆ ಸಂಖ್ಯೆ, ಪುಸ್ತಕಗಳ ಸಂಖ್ಯೆ ಎಕ್ಸ್, ಅದರಲ್ಲಿ 5ನ್ನು ಕೂಡಿಸೋಣ, ಎಕ್ಸ್ ಪ್ಲಸ್ 5 ಐತೆ. ಈಗ 5 ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಾಗ ಏನಾಯ್ತು, ಪ್ರತಿ ಪುಸ್ತಕದ ಬೆಲೆ 1 ರೂಪಾಯಿ ಕಡಿಮೆ ಆಗುತ್ತದೆ ವಿದ್ಯಾರ್ಥಿಗಳೇ. ಅದಕ್ಕಾಗಿ ಏನು ಮಾಡೋಣ, ಈಗ ರೇಟ್ ಎಷ್ಟದ, 6 ಅದ, ಅದರಲ್ಲಿ ಒಂದನ್ನು ಕಡಿಮೆ ಆಗುತ್ತೆ ಅಂತ ಬರ್ಕೊಂಡಿನಿ. ಅದೆಷ್ಟು, 60 divide by x plus 5 ಅಂತ ಬರ್ಕೊಳ್ಬೇಕು. ಈ ರೀತಿ ಇದನ್ನು ಬರ್ದಾದಮೇಲೆ ಇಲ್ಲಿ ನೋಡಿ, R minus 1 is equal to 60 by x plus 5 ಅದ, ಇದನ್ನು ಬರ್ಕೊಳ್ಳೋಣ. ಇದು ಸಮೀಕರಣ ಮಾಡೋಣ. ಇದಕ್ಕೆ ಆರ್ ಅಂದರೆ ಎಷ್ಟು, ಇಲ್ಲಿ ಬೆಲೆ ಬರ್ದಿದ್ದೀನಿ ಏನು, 60 ಬೈ ಎಕ್ಸ್ ಮೈನಸ್ 1 ಆಗಿ ಬರ್ರಿ is equal to 60 divided by x plus 5. Okay, ಇದು x plus 60 divided by x plus 5 ಇದೆಲ್ಲ ಇದು ಎಡಭಾಗದಲ್ಲಿ ತೆಗೆದುಕೊಂಡು ಬರೋಣ, ಮೈನಸ್ 1ನ್ನು ಬಲಭಾಗದಲ್ಲಿ ತೆಗೆದುಕೊಂಡ್ರೆ ಚಿಹ್ನೆ ಬದಲಾಗ್ತಾವೆ, ಇದು ಮೈನಸ್ ಆಗ್ತದೆ, ಇದು ಮೈನಸ್ ಇದ್ದಿದ್ದು ಪ್ಲಸ್ ಆಗ್ತದೆ. ಓಕೆ, ಈಗ ಇದನ್ನು ಸಮೀಕರಣ ರೂಪಕ್ಕೆ ತೆಗೆದುಕೊಂಡು ಬರೋಣ. ವರ್ಗ ಸಮೀಕರಣ ರೂಪಕ್ಕೆ ಇದನ್ನು ತರಬೇಕು. X into x plus 5 ಏನಾಗ್ತದೆ, LCM ಆಗ್ತದೆ. 60 into x plus 5 multiply ಮಾಡಿರಿ, 60 ಇಂಟು ಎಕ್ಸನ್ನು ಮಲ್ಟಿಪ್ಲೈ ಮಾಡೋಣ, is equal to 1 ಬರೆಯೋಣ. ಏನಾಗ್ತದೆ ನೋಡಿರಿ, 60 ಇಂಟು ಮಲ್ಟಿ ಇದು ಬ್ರ್ಯಾಕೆಟ್ ಬಿಡಿಸಿದ್ರೆ 60 x plus 60 into 5 ಮಾಡಿದ್ರೆ 300 ಆಗ್ತದೆ, ಮೈನಸ್ 60 ಎಕ್ಸ್ ಆಗಿ ಬರೀರಿ is equal to 1. ಹೌದಾ? ಇದು ಬ್ರ್ಯಾಕೆಟ್ ಬಿಡಿಸ್ತೀನಿ, ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ಗೆ 5 ಮಲ್ಟಿಪ್ಲೈ ಮಾಡಿದ್ರೆ 5 ಎಕ್ಸ್. ಈಗ ನೋಡಿ, 60 x plus 300 x minus 60 x ಓರೆ ಗುಣಾಕಾರ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಇದು ಬರ್ತದೆ. 6 x square plus 5 ಎಕ್ಸ್ಗೆ 1 multiply ಮಾಡಿದ್ರೆ x square plus 5 x ಆಗ್ತದೆ ಅಲ್ವಾ? ಈಗ ನೋಡಿ, 60 x 60 x get cancel ಆಯಿತು. ಈ 300ನ್ನು ನಾವು ಬಲಭಾಗದಲ್ಲಿ ತೆಗೆದುಕೊಂಡೋದ್ರೆ x square plus 5 x ಇದ್ದಿದ್ದು ಪ್ಲಸ್ 300 ಇದ್ದಿದ್ದು ಮೈನಸ್ 300 ಆಗುತ್ತೆ. ಇದು ನಮಗೀಗ ವರ್ಗ ಸಮೀಕರಣ ಆಯಿತು ವಿದ್ಯಾರ್ಥಿಗಳು. ಈಗ ವರ್ಗ ಸಮೀಕರಣನ ನೀವು ಯಾವುದು ಅಪವರ್ತನ ವಿಧಾನದಿಂದ ಬಿಡಿಸ್ಬೇಕು. ಯಾವ ರೀತಿ ಬಿಡಿಸ್ಬೇಕಂತ ಆಲ್ರೆಡಿ ಬಿಡಿಸಿದ್ದೀನಿ ನಾನು. ಏನಿದೆ ನಮಗೆ ನಿಯಮದ ಪ್ರಕಾರ ಏನು, 300 ಇದ್ದಲ್ಲಿ ಮೈನಸ್ 300 ಗುಣಾಕಾರ ಅಪವರ್ತನಗಳನ್ನು ಗುಣಾಕಾರ ಮಾಡಿದ್ರೆ ಬರಬೇಕು. ಐದನೇ ಮಾಡೋ ಕೂಡಿಸಿ ಅಥವಾ ಕಳೆದ್ರೆ ಬರಬೇಕು. ಅಂಥ ಎರಡು ಅಪವರ್ತನಗಳು ಯಾವಂದರೆ 20 ಇಂಟು 15, 15 20 ಎಷ್ಟು ಆಗ್ತದೆ, 300 ಆಗ್ತದೆ. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮಾಡೋಣ, ಇದು ಮೈನಸ್ ತೆಗೆದುಕೊಳ್ಳೋಣ, ಮೈನಸ್ 15 ಅಂದರೆ 20ರಲ್ಲಿ 15ನ್ನು ಕಳೆದ್ರೆ ಎಷ್ಟು ಆಗ್ತದೆ ನೋಡಿರಿ, 5 ಬರ್ತದೆ ಅಲ್ವಾ? ಈ ರೀತಿ ತೆಗೆದುಕೊಳ್ಬೇಕು. X square plus 20 x minus 15 x minus 300 equal to 0 ಅಂತ ಬರೆಯೋಣ ಅಪವರ್ತನಗಳು. ಇವೆರಡರಲ್ಲಿ ಸಾಮಾನ್ಯ ಏನಿದೆ, ಎಕ್ಸ್ ಬರೆದ್ರೆ ಎಕ್ಸ್ ಪ್ಲಸ್ 20 ಉಳಿತದೆ. ಇವೆರಡರಲ್ಲಿ ಮೈನಸ್ ಇದೆ, ಮೈನಸ್ ಹೊರೆ ಹಾಕಿದ್ರೆ 15 ಹೊರೆ ಹಾಕಿದ್ರೆ x plus 20 equal to 0 ಆಗ್ತದೆ. ಎರಡು ಸೇಮ್ ಅದಲ್ಲ, ಒಂದು ಬ್ರ್ಯಾಕೆಟ್ ಬರ್ದೀನಿ, ಎಕ್ಸ್ ಮೈನಸ್ 15 ಒಂದು ಬ್ರ್ಯಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ. ಓಕೆ, ಇದು ಎಕ್ಸಿಗೆ ಸಮ ಮಾಡಿದ್ರೆ ಏನಾಗ್ತದೆ ನೋಡಿ, ಪ್ಲಸ್ 20 ಇದ್ದಿದ್ದು -20 ಇತ್ತು, ಇದು -15 ಇದ್ದು +15 ಆಯ್ತು ಅಲ್ವಾ? ಅಂದರೆ ಏನು, ಎಕ್ಸ್ ಬೆಲೆ ಬೇಕು ನಮಗೆ. ನೆಗೆಟಿವ್ ಇದ್ದಿದ್ದು ಬೇಡ, ತೆಗೆದುಕೊಳ್ಬೇಡ್ರಿ. ಪಾಸಿಟಿವ್ ಇದ್ದಿದ್ದು ಪ್ಲಸ್ ಇದ್ದಿದ್ದು ಬೆಲೆ ತೆಗೆದುಕೊಳ್ಬೇಕು. ಎಕ್ಸ್ ಬೆಲೆ ಎಷ್ಟು? +15 ಅದಲ್ಲ ಇದು. ವಿದ್ಯಾರ್ಥಿ ಕೊಂಡ ಪುಸ್ತಕಗಳ ಸಂಖ್ಯೆ ಎಷ್ಟಾಯ್ತು? 15 ಆಯ್ತು. ಅಂದ್ರೆ ಒಟ್ಟು ಮೌಲ್ಯ ಎಷ್ಟು? 60 ರೂಪಾಯಿ ತೊಗೊಂಡಿದ್ದಾನೆ ನಾವು. 60ಕ್ಕೆ ನಾವು 15ರಿಂದ ಡಿವೈಡ್ ಮಾಡಿದ್ರೆ 15 ಒಂದಲೇ 15 ನಾಲ್ಕಲೇ 60, ಅಂದರೆ ಪ್ರತಿ ಪುಸ್ತಕದ ಬೆಲೆ ಎಷ್ಟಾಗ್ತದೆ ನೋಡಿ, 4 ರೂಪಾಯಿ ಆಗ್ತದೆ. ಓಕೆ ವಿದ್ಯಾರ್ಥಿ, ಈ ರೀತಿ ಇದನ್ನು ಬಿಡಿಸ್ಬೇಕು. ಇದು 33 ಕ್ವಶನ್ ನೋಡಿ, 3 ಅಂಕದ ಕೊನೆಯ ಪ್ರಶ್ನೆ ಇದೆ ಅಲ್ವಾ? ಓಕೆ, ಪಕ್ಕದ ಚಿತ್ರದಲ್ಲಿ ಎ, ಬಿ ಮತ್ತು ಸಿಗಳು ಕ್ರಮವಾಗಿ OP, OQ ಮತ್ತು OCಗಳ ಮೇಲಿನ ಬಿಂದುಗಳಾಗಿವೆ. AB ಸಮಾಂತರ PQ ಮತ್ತು AC ಸಮಾಂತರ PR ಆದಾಗ BC ಸಮಾಂತರ QR ಎಂದು ಸಾಧಿಸಿ ಅಂತ ಹೇಳ್ತಾರೆ. ಓಕೆ, ಯಾವುದು ಇಲ್ಲಿ AB ಸಮಾಂತರ ಈ ರೇಖೆ ಇದೆಲ್ಲ ಯಾವುದಕ್ಕೂ PQ ಸಮಾಂತರದ, AC ರೇಖೆ ಅದಕ್ಕೆ ಸಮಾಂತರದ, PRಗೆ ಸಮಾಂತರ. ಆದರೆ BC equal to QR ಎಂದು BC ರೇಖೆ BC ಸಮಾಂತರ QR ಅಂತ ಸಾಧಿಸಿ ಅಂತ ಹೇಳ್ತಾನೆ. ಓಕೆ, ಇದು ತೇಲ್ಸನ ಪ್ರಮೇಯದ ಪ್ರಕಾರ ಇದು ಸಾಧಿಸ್ಬೋದು ನೋಡಿ ನೀವು. ಯಾವ ರೀತಿ ದತ್ತ ತೆಗೆದುಕೊಂಡು ಕೊಟ್ಟಿದ್ದಾರೆ ಏನಂತ, AB ಸಮಾಂತರ PQ ಮತ್ತು AC ಸಮಾಂತರ PR ಕೊಟ್ಟಿದ್ದಾರೆ. ಸಾಧನೆ ಏನು ಮಾಡ್ಬೇಕು ನಾವು, ಕೊಟ್ಟಿದ್ದಾರೆ ನೋಡಿ, BC ಸಮಾಂತರ QR ಅಂತ ಸಾಧಿಸಬೇಕಾಗಿದೆ, ಅದು ಸಾಧನೆ ಅಂತ ತಿಳ್ಕೊಂಡಿವಿ. ಓಕೆ, ಸಾಧನೆಯಲ್ಲಿ ಏನು ತ್ರಿಭುಜ ತೆಗೆದುಕೊಂಡು ಓ ಯಾವುದು ತ್ರಿಭುಜ ನೋಡಿ, POQ ಅಂತ ಹೇಳಿದ್ದೀನಿ. POQ ಈ ಒಂದು ತ್ರಿಭುಜನ ತೆಗೆದುಕೊಂಡ್ರೆ POQನಲ್ಲಿ ಏನದ, AB ರೇಖೆ ಏನದ, PQಕ್ಕೆ ಸಮಾಂತರ ರೇಖೆ ಅದು ಬರ್ಕೊಂಡಿದೆ. ಅದ್ರ ಪ್ರಕಾರ ಏನು ಬಳಸ್ಬೋದು ನೀವು, ತೇಲ್ಸನ ಪ್ರಮೇಯ ಬಳಸ್ಬೋದು. OA by PA, OA by PA ಮಾಡ್ತಾರಲ್ವ, OA by PA equal to OB by QB, ತೇಲ್ಸನ ನಿಯಮದ ಪ್ರಕಾರ ಸಮೀಕರಣ 1 ಅಂತ ಹೇಳೋಣ. ಅದೇ ರೀತಿ ಇನ್ನೊಂದು ತ್ರಿಭುಜ ಯಾವುದು, PORನಲ್ಲಿ, POR ಅಂದರೆ ಈ ಕಡೆ POR ಈ ತ್ರಿಭುಜದಲ್ಲಿ ಯಾವುದು AC ಸಮಾಂತರ ಯಾವುದದ, PR ಕೆದ್ರೆ ಏನಂತ ಬರಿಬೋದು ನೀವು ಹೇಳಿ, ನೀವು OA by PA ಆದಮೇಲೆ OC by ಯಾವುದು RC ಅಂತ ಬರಿಬೋದು. OC by RC ಅಂತ ಬರ್ಕೊಳ್ಳೋಣ. OC by RC ಸಮೀಕರಣ 2. ಈ ಸಮೀಕರಣ 1 ಮತ್ತು 2 ಹೋಲಿಸಿ ನೀವು ಇಲ್ಲಿ OA by PA, ಇಲ್ಲಿ OA by PA ಎರಡು ಭಾಗಗಳು ಸಮ ಇದ್ದರೆ OB by QB, OC by RC ಎರಡು ಸಮ ಇರ್ಬೇಕು ತಾನೆ. ಅದರಿಂದ OB by QB equal to OC by RC ಅಂತ ಬರ್ಕೊಂಡಿದ್ದೀನಿ. ಅದರಿಂದ ಏನು, ಬಾಹುಗಳು ಸಮಾನುಪಾತದಲ್ಲಿದ್ದು ಅಂದರೆ ಆ ರೇಖೆಗಳೇನಾಗಿರ್ತವೆ, ಸಮಾಂತರ ರೇಖೆ ಆಗಿರ್ತವೆ. ಅಂದರೆ BC ಸಮಾಂತರ ರೇಖೆ QR ಆಗಿದೆ. ಅದರಿಂದ ಇದನ್ನು ನಾವು ಸಾಧಿಸಿದ್ದೀವಿ ಅಂತ ಬರಿಬೇಕು. ಓಕೆ, ಇಷ್ಟು ಇದರ ಸಾಧನೆ ಆಗ್ತದೆ ಅಲ್ವಾ? ಓಕೆ ವಿದ್ಯಾರ್ಥಿಗಳು, ಇಲ್ಲಿವರೆಗೂ ನಾವು 3 ಅಂಕದ 9 ಪ್ರಶ್ನೆಗಳಿಗೆ ಸಾಲ್ವ್ ಮಾಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ನಾವು 4 ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.